NAYANA BHARGAVA news ಮುಖ್ಯಾಂಶಗಳು. ಧರ್ಮದ ದಾರಿ ಹಿಡಿದರೆ ದೇಶ ಶುದ್ಧವಾಗುತ್ತದೆ. ಇಂದಿನ ಶಾಲಾ ವಿದ್ಯಾರ್ಥಿಗಳ ಬ್ಯಾಗಿನಲ್ಲಿ ಏನೆಲ್ಲ ಇರುತ್ತವೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ ಹಿರಿಯ ಸಾಹಿತಿ ಬಿಎಂ ಹಿರೇಮಠ. ಕಸಾಪದಿಂದ ಶ್ರಾವಣ ಕಾವ್ಯ ಸಂಭ್ರಮದ ಕವಿಗೋಷ್ಠಿ. ಕವನ ವಾಚನ ಮಾಡಿದ ಉದಯೋನ್ಮುಖ ಕವಿಗಳು. ವಾರ್ತೆಗಳ ವಿವರ. ಮಹಾತ್ಮ ಗಾಂಧಿಯವರ ವಾಣಿಯಂತೆ ಧರ್ಮವನ್ನು ಬಿಟ್ಟರೆ ನಮ್ಮ ಕಣ್ಣು ಕಿವಿ ಮಾತು ಅಷ್ಟೇ ಅಲ್ಲ, ನಮ್ಮ ಗ್ರಾಮ, ಊರು, ದೇಶ ಅಧಪತನದತ್ತೆ ಸಾಗುತ್ತದೆ. ದೇಶವನ್ನ ಕಟ್ಟಲು, ದೇಶವನ್ನ ಒಗ್ಗೂಡಿಸಲು ಧರ್ಮದ ದಾರಿ ಹಿಡಿದಾಗ ದೇಶ ಶುದ್ಧವಾಗುತ್ತದೆ ಎಂದು ಹಿರಿಯ ಸಾಹಿತಿ ವಾಗ್ಮಿ ಬಿಎಂ ಹಿರೇಮಠ ಹೇಳಿದರು. ಅವರು ಶನಿವಾರ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ವಿಜಯಪುರ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮುದ್ದೇಬಿಹಾಳ್, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎರಡು ಮುದ್ದೇಬಿಹಾಳ್ ಆಶ್ರಯದಲ್ಲಿ ನಡೆದ ಶ್ರಾವಣ ಕಾವ್ಯ ಸಂಭ್ರಮ ಉದ್ಘಾಟಿಸಿ ಮಾತನಾಡಿದರು. ಧರ್ಮದ ಮೇಲಾಟದಲ್ಲಿ ನಮ್ಮ ಧರ್ಮವೇ ಶ್ರೇಷ್ಠವೆಂಬ ಬಡಿದಾಡುವ ಸ್ಥಿತಿಯಲ್ಲಿ ಏಕತೆಯ ಹಣತೆ ಒಡೆದಿದೆ. ದೇಶದಲ್ಲಿ ಅನಾಚಾರ, ಭ್ರಷ್ಟಾಚಾರ ಹೆಚ್ಚಾಗಿದೆ. ಅನ್ಯಾಯ, ಅತ್ಯಾಚಾರ, ರಾಜಕೀಯ ಮೇಲಾಟದಲ್ಲಿ ದೇಶದ ಏಕತೆ ಒಡೆದಿದೆ. ದೇಶದ ಏಕತೆಯ ಹಣತೆ ಒಡೆದಿದೆ. ಇಂತಹ ಕ್ಯಾನ್ಸರ್ಗೆ ಒಳಗಾದ ಸಮಾಜವನ್ನ ಶುದ್ಧವಾಗಿಸಲು ವಿದ್ಯಾರ್ಥಿಗಳು ವೈದ್ಯರಾಗಬೇಕಿದೆ, ಲೇಖಕರಾಗಬೇಕಿದೆ, ದೇಶ ಕಟ್ಟುವ ಚಿಂತಕರಾಗಬೇಕು ಎಂದು ಕರೆಯನ್ನ ನೀಡಿದರು. ಇಂದಿಗೂ ನಮ್ಮ ದೇಶದ ಕಲ್ಕತ್ತಾದಲ್ಲಿ ಹದಿಹರೆಯದ ಬಾಲಕಿಯರ ಹರಾಜು ಪ್ರಕ್ರಿಯೆ ನಡೆಯುತ್ತಿದೆ. ದೇಶದ ಅನೇಕ ಆಸ್ಪತ್ರೆಗಳಲ್ಲಿ ರೋಗಿಗಳ ಕಿಡ್ನಿಯನ್ನ ವೈದ್ಯರು ಕದಿಯುತ್ತಿದ್ದಾರೆ. ಹೆರಿಗೆಗೆ ಬರುವ ಹೆಣ್ಣು ಮಕ್ಕಳ ನವಜಾತ ಶಿಶುಗಳ ಬದಲಾವಣೆ, ಮಕ್ಕಳ ಕಳ್ಳತನ ನಡೆಯುತ್ತಿದೆ. ನಮ್ಮ ರಾಜ್ಯದಲ್ಲಿ ನೇಹಾ ವಿದ್ಯಾರ್ಥಿನಿಯ ಭೀಕರ ಹತ್ಯೆ ಆಗುತ್ತದೆ. ಇಂದಿನ ವಿದ್ಯಾರ್ಥಿಗಳ ಬ್ಯಾಗಿನಲ್ಲಿ ಮಾದಕ ವಸ್ತುಗಳು, ಬ್ರಾಂದಿ ಬಾಟಲ್ಗಳು, ಕಾಂಡೋಮ್ಗಳು ಸಿಗುತ್ತವೆ. ಇದು ನಿಜಕ್ಕೂ ಭಯಾನಕ ವಿಷಯವಾಗಿದೆ. ತಂದೆ ತಾಯಿಗಳ ಮಾತನ್ನ ಧಿಕ್ಕರಿಸಿ ಬೇರೆಯವರನ್ನ ಮದುವೆಯಾಗುವ ಯುವತಿಯರು ಇಂದು ಶವವಾಗುತ್ತಿದ್ದಾರೆ ಎಂದು ಹಿರಿಯ ಸಾಹಿತಿ ಬಿಎಂ ಹಿರೇಮಠ ಕಳವಳವನ್ನ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ಕವಿಗಳ ಎದುರಿಗೆ ನಾವ್ಯಾಕಂದ್ರೆ ಇವತ್ತು ವಿಜ್ಞಾನ ಯುಗದಲ್ಲಿದ್ದೇವೆ, ಸಂಕೀರ್ಣ ಯುಗದಲ್ಲಿದ್ದೇವೆ, ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣದ ಜಗತ್ತಿನಲ್ಲಿದ್ದೇವೆ. ನಮ್ಮ ಮುಂದೆ ನೂರು ನೂರು ಸಾವಿರ ಸಾವಿರ ಸಮಸ್ಯೆಗಳಿವೆ. ಇಲ್ಲಿ ಹಸಿವಿದೆ, ಇಲ್ಲಿ ಬಡತನ ಇದೆ, ಇಲ್ಲಿ ಅನಾರೋಗ್ಯ ಇದೆ, ಇಲ್ಲಿ ಏನೆಲ್ಲವೂ.
ವೇಳೆ ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ, ಇನ್ನೊಂದು ಮತ್ತೊಂದು, ಹೀಗೆ ಕಣ್ಣಿಗೆ ಕಾಣುವಷ್ಟು ನಾವು ವಿಚಾರಿಸಿದಷ್ಟು ಹೋದ ದಿಕ್ಕಿನಲ್ಲೆಲ್ಲಡೆ ಇಂಥ ಕೃತ್ಯಗಳು ನಡೆಯುತ್ತಿವೆ, ಇಂಥ ಹಿಂಸೆಗಳು ನಮ್ಮ ಕಣ್ಮುಂದಿದ್ದಾವೆ ಇವೆ. ಸುಂದರವಾದ ಒಂದು ಜ್ಯೋತಿಯಾಗಿತ್ತು ಹಣತೆ ಪ್ರಣತಿ, ಸುಂದರವಾದ ಜ್ಯೋತಿಯಾಗಿತ್ತು. ಇಲ್ಲಿ ಹಿಂದೂಗಳಿದ್ರು, ಇಲ್ಲಿ ಮುಸಲ್ಮಾನರಿದ್ರು, ಇಲ್ಲಿ ಕ್ರಿಶ್ಚಿಯನ್ರಿದ್ರು, ಇಲ್ಲಿ ಎಲ್ಲ ವರ್ಗದವರಿದ್ರು. ಇಲ್ಲಿ ಗೌಡ ಜನಾಂಗ ಇತ್ತು, ಇನ್ನೊಂದು ಜನಾಂಗ ಇತ್ತು, ಸಿಖ್ಖರಿದ್ರು, ಜೈನರಿದ್ರು, ಯಾರಿಲ್ಲ ಹೇಳಿ, ಎಲ್ಲರೂ ಇದ್ರು. ಆದರೆ ಇವತ್ತು ಧರ್ಮದ ಮೇಲಾಟದಲ್ಲಿ ನನ್ನ ಧರ್ಮ ಶ್ರೇಷ್ಠ, ಅವರ ಧರ್ಮ ಶ್ರೇಷ್ಠ, ಇವರ ಧರ್ಮ ಶ್ರೇಷ್ಠ ಅಂತ ಹೇಳಿ ತಮ್ಮ ತಮ್ಮಲ್ಲಿ ತಾವು ಬಡಿದಾಡುವ ಸ್ಥಿತಿಯಲ್ಲಿ ಹಣತೆ ಒಡೆದಿದೆ. ಆ ಜ್ಯೋತಿ ಏನ್ ಬೆಳಗ್ತಿತ್ತಲ್ಲ, ಅದ್ಭುತವಾಗಿ ಬೆಳಗ್ತಿತ್ತಲ್ಲ, ಇಡೀ ಭಾರತವನ್ನ ಪ್ರಕಾಶಮಾನವಾಗಿ ಮಾಡಿತ್ತಲ್ಲ ಆ ಜ್ಯೋತಿ, ಅದು ಯಾಕೋ ಏನೋ ಅದರ ಪ್ರಣತೆ ಒಡೆಯುತ್ತಿದೆ. ಮತ್ತೊಂದು ಕಾರಣಕ್ಕೆ ಬನ್ನಿ, ಎಷ್ಟು ಅನಾಚಾರ, ಎಷ್ಟು ಅತ್ಯಾಚಾರ, ಎಷ್ಟು ಭ್ರಷ್ಟಾಚಾರ. ಕಲ್ಕತ್ತಾ ಒಂದು ಸಿಟಿಯ ಒಂದು ಮೂಲೆಯಲ್ಲಿ ಹರೆಯದ ಹೆಣ್ಣು ಮಕ್ಕಳನ್ನ ಇವತ್ತಿಗೂ ಹರಾಜು ಮಾಡ್ತಾರೆ. ಆಮೇಲೆ ನೀವು ಹಾಸ್ಪಿಟ್ಲಿಗೆ ಹೋದ್ರೆ ನಿಮ್ಮ ಪ್ರಜ್ಞೆ ತಪ್ಪಿಸಿ ನಿಮ್ಮ ಕಿಡ್ನಿಯನ್ನ ಕಳು ಮಾಡುವ ವೈದ್ಯರಿದ್ದಾರೆ. ದಾದಿಯರು ಹೆರಿಗೆ ಮಾಡಿದ ಹೆಣ್ಣು ಮಕ್ಕಳ ಮಗುವನ್ನ ಚೇಂಜ್ ಮಾಡ್ತಾರೆ, ಇಲ್ಲ ಕಳು ಮಾಡ್ತಾರೆ. ಏನಿದೆ ಹೇಳಿ ನೋಡೋಣ, ಈ ದೇಶದಲ್ಲಿ ಏನಾಗಿಲ್ಲ. ಮೊನ್ನೆ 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 ನೇಹ ಅನ್ನೋ ಒಬ್ಬ ವಿದ್ಯಾರ್ಥಿಯನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಲ್ಲ ವಿದ್ಯಾರ್ಥಿಗಳು. ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಬ್ಯಾಗಿನಲ್ಲಿ ಇವತ್ತಿನ ದಿನ ಮಾದಕ ವಸ್ತುಗಳು ಸಿಗ್ತವೆ, ಬ್ರ್ಯಾಂಡಿ ಬಾಟ್ಲಿಗಳು ಸಿಗ್ತವೆ, ಅಷ್ಟೇ ಅಲ್ಲ ಕಾಂಡಮ್ಸ್ಗಳು ಸಿಗ್ತವೆ. ಇವೆಲ್ಲವನ್ನು ನೋಡಿದ್ರೆ ಮುಂದಿನ ಭವಿಷ್ಯ ಎಷ್ಟು ಭಯಾನಕವಾಗಿದೆ ಅನ್ನೋದು ಕಣ್ಣೆದುರಿಗೆ ರಾಚು. ಈ ದೇಶಕ್ಕೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮಗೆ ಇವುಗಳ ಕಡೆ ಈ ಅನ್ಯಾಯ, ಅತ್ಯಾಚಾರ, ಈ ಭ್ರಷ್ಟಾಚಾರ, ಸ್ವಾಮಿ ಒಂದಲ್ಲ ಒಂದಲ್ಲ ಒಂದಲ್ಲ. ಇವತ್ತು ರಾಜಕೀಯ ಮೇಲಾಟಗಳು, ಯಾರ್ಯಾರಿಗೆ ಶ್ರೇಷ್ಠರು, ಯಾರ್ಯಾರಿಗೆ ಕನಿಷ್ಠರು ಹೇಳಿ ನೋಡೋಣ. ಯಾಕೆ ಈ ಹೋರಾಟಗಳು? ನಾವು ಶುದ್ಧವಾಗಿದ್ದರೆ, ನಾವು ಪ್ರಾಮಾಣಿಕರವಾಗಿದ್ದರೆ ಇವೆಲ್ಲ ಎಲ್ಲಿ ಬರ್ತಿದ್ವು ಹೇಳಿ ಗೊಂದಲಗಳು? ಅದಕ್ಕಾಗಿ ದೇಶದ ಹಣತೆ ಅನ್ನೋದೇನಿದೆ, ಪಣತೆ ಅನ್ನೋದೇನಿದೆ, ಆ ಜ್ಯೋತಿಗೆ ಮಂಕು ಕವಿದಂತೆ ಅದು ಒಡೆಯುತ್ತಾ ಇದೆ, ಒಡೆಯುತ್ತಾ ಇದೆ.
ಗಾಂಧೀಜಿಯವರೊಂದು ಮಾತು ಹೇಳ್ತಾರೆ, ನಾವು ಧರ್ಮವನ್ನ ಬಿಟ್ಟಿರುವುದರಿಂದ ನಮ್ಮ ಕಣ್ಣು ಕೆಟ್ಟಿವೆ, ನಮ್ಮ ಕಿವಿ ಕೆಟ್ಟಿವೆ, ನಮ್ಮ ಬಾಯಿ ಕೆಟ್ಟಿದೆ, ನಮ್ಮ ದೇಹದಲ್ಲಿರುವ ಅಂಗಾಂಗಗಳೆಲ್ಲವೂ ಕೆಟ್ಟು ಹೋಗಿವೆ. ಇದರಿಂದ ನನ್ನ ಮನೆ ಕೆಟ್ಟಿದೆ, ನನ್ನ ಓಣಿ ಕೆಟ್ಟಿದೆ, ನನ್ನ ಊರು ಕೆಟ್ಟಿದೆ, ದೇಶ ಕೆಟ್ಟಿದೆ ಅಂತ. ಮತ್ತೆ ಇದು ಶುದ್ಧವಾಗಬೇಕಾಗಿದ್ದರೆ, ಒಳ್ಳೆಯದಾಗಬೇಕಾಗಿದ್ದರೆ, ಮತ್ತೆ ಕೂಡಬೇಕಾಗಿದ್ದರೆ ಧರ್ಮವನ್ನ ಎಂದು ಮತ್ತೊಮ್ಮೆ ನೀವು ಹಿಡಿಯುತ್ತೀರಿ, ಅವತ್ತು ಶುದ್ಧವಾಗುತ್ತದೆ. ಧರ್ಮೋ ರಕ್ಷತ ರಕ್ಷತಃ ಅನ್ನುವ ಮಾತು ಅರ್ಥಪೂರ್ಣವಾಗಿದೆ. ಆ ಧರ್ಮವನ್ನು ಬಿಟ್ಟು ಆ ಧರ್ಮದಲ್ಲಿ ನಾವೇನು ಸಾಗಿದ್ದೇವಲ್ಲ, ಆ ಹಿನ್ನೆಲೆಯಲ್ಲಿ ಏನೆಲ್ಲ ತೊಡಕುಗಳಿವೆ. ಬತ್ತಿ ಬಿದ್ದಿದೆ ಅನ್ನುವ ಹಿನ್ನೆಲೆಯಲ್ಲಿ ಹಿರಿಯರಾದ ಇವತ್ತು ನೋಡಿ, ರಾಷ್ಟ್ರದಲ್ಲಿ ಯಾರು ಯಾರ ಮಾತನ್ನ ಕೇಳೋದಿಲ್ಲ. ಮನಿ ಬಿಡಿ, ತಂದೆಯ ಮಾತನ್ನ ಮಕ್ಕಳು ಕೇಳೋದಿಲ್ಲ, ಮಕ್ಕಳ ಮಾತನ್ನ ಅಪ್ಪ ಕೇಳೋದಿಲ್ಲ, ಅಪ್ಪ ಅಮ್ಮನ ಮಾತುಗಳನ್ನ ಮಕ್ಕಳು ಹೆಣ್ಮಕ್ಳು ಕೇಳೋದಿಲ್ಲ. ನೀನು ಮದುವೆ ಆಗಬೇಡಮ್ಮ, ಇವನಿಗೆ ಹೀಗೆ ಹೀಗೆ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ಅವನೇ ಮದುವೆ ಆಗ್ತೀನಿ ಅಂತ. ಅವಾಗೆ ಐ ಟಿಯಲ್ಲಿ ಕೋಟ್ಯಾಂತರ ರೂಪಾಯಿ ಪ್ಯಾಕೇಜ್ ಇದೆ, ಅವನೇ ಮದುವೆ ಆಗ್ತೀನಿ. ಅವ ಮದುವೆ ಆಗ್ತಾನೆ, ಸ್ವಲ್ಪ ದಿನದಲ್ಲಿ ನಿಮ್ಮನ್ನ ಕೊಂದು ಹಾಕ್ತಾನೆ, ಆಮೇಲೆ ನೀವು ನಿರಾಶ್ರಿತರನ್ನೋದಕ್ಕಿಂತ ಶವವಾಗಿರ್ತೀರ ಅಷ್ಟೇ. ವಿಚಾರ ಹಿರಿಯರು ಹೇಳಿದ ಮಾತನ್ನ ಕೇಳೋದಕ್ಕೆ ನಾವು ತಯಾರಿಲ್ಲ, ಗುರುಗಳ ಹೇಳಿದ ಮಾತನ್ನ ವಿದ್ಯಾರ್ಥಿಗಳು ಕೇಳೋದಕ್ಕೆ ತಯಾರಿಲ್ಲ. ಒಂದು ರೀತಿಯ ಏನೋ ಏನೋ ಗೊಂದಲಗಳು ಇಲ್ಲಿವೆ. ಇಂತಹ ಸಂದರ್ಭದಲ್ಲಿ ಕವಿಗಳಿಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನೀವು ಈ ಸಮಾಜದ ಆರ್ಭುದ ರೋಗಕ್ಕೆ ವೈದ್ಯರಾಗಬೇಕು. ಈ ಸಮಾಜದಲ್ಲಿ ಬರುವ ಆರ್ಬುದ ರೋಗ ಇದು ಕ್ಯಾನ್ಸರ್. ಇದಕ್ಕೆ ಲೇಖಕರು ಕವಿಗಳು ಏನಾಗಬೇಕು ಅಂತ ಹೇಳಿದ್ರೆ, ನೀವು ವೈದ್ಯರಾಗಬೇಕು, ನೀವು ಸಮಾಜ ಚಿಂತಕರಾಗಬೇಕು, ನೀವು ಭಾಷೆ ಹರಿಕಾರರಾಗಬೇಕು. ಇಂಥ ಕವನಗಳು ನಿಮ್ಮಿಂದ ಆಗಿ ಬರಲಿ, ಅಂಥ ಕವನಗಳನ್ನು ನೀವು ವಾಚಿಸುತ್ತೀರಿ ಅಂತ.
ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಹಾಸಿಂಪೀರ್ ವಾಲಿಕಾರ್ ಮಾತನಾಡಿ, ಮುಂಬರುವ ದಿನಮಾನಗಳಲ್ಲಿ ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನ ಕವಿಗೋಷ್ಠಿಯನ್ನ ಏರ್ಪಡಿಸಲಾಗುತ್ತದೆ ಎಂದರು. ಮುದ್ದೇಬಿಹಾಳ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹಾಗೂ ಕಸಾಪದ ನಿಕಟಪೂರ್ವ ಅಧ್ಯಕ್ಷರಾದ ಎಂಬಿ ನಾವದಗಿ ಮಾತನಾಡಿ, ವಿದ್ಯಾರ್ಥಿಗಳು ಕಾವ್ಯ ಸಾಹಿತ್ಯದ ಬಗ್ಗೆ ಅರಿಯಬೇಕಿದೆ. ಕನ್ನಡ ನಾಡು ನುಡಿಯನ್ನ ಉಳಿಸಲು ಕನ್ನಡ ಭಾಷೆಗೆ ಒತ್ತು ನೀಡುವುದರ ಜೊತೆಗೆ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಆದ ಹೆಜ್ಜೆಯನ್ನ ಇಡಬೇಕು ಎಂದರು.
ದೇಶದ ಬಗ್ಗೆ ಆಗಲಿ, ನಿಮ್ಮ ಜಿಲ್ಲೆ ಬಗ್ಗೆ ಆಗಲಿ, ಅಥವಾ ರಾಜ್ಯದ ಬಗ್ಗೆ ಆಗಲಿ, ಅಥವಾ ನಿಮ್ಮ ಗುರುಗಳ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳಿ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಇರ್ತೈತಲ್ಲ, ಅದೇ ತರಾನೇ ನೀವು ಮುಂದಿನ ದಿನಮಾನದಲ್ಲಿ ಮುಂದಿನ ಕವಿ ಅಂದ್ರೇನು, ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಅದನ್ನು ಮಾಡಿದ್ದನ್ನೇ ಅವ್ರ ಸ್ವಂತ ವಾಕ್ಯದಲ್ಲಿ ಕವಿಗೋಷ್ಠಿಯನ್ನು ತಯಾರು ಮಾಡ್ಕೊಂಡು ಬಂದು ಕನ್ನಡವನ್ನು ಉಳಿಸುವಂತ ಕೆಲಸ ಮಾಡಿರುವಂತ ಕವಿತ್ರಿಯರಿಗೆ, ಕವಿಗಳಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಆಗಿರುವಂತಹ ಆಶೀಫ್ ವಾಲಿಕರ್ಗೆ ಹೃತ್ಪೂರ್ವಕವಾದಂತಹ ಧನ್ಯವಾದ ತಿಳಿಸ್ತೀನಿ. ಯಾಕಪ್ಪ ಅಂತಂದ್ರ ನಾ ಏನಂತಿದ್ದೆ, ಇಲ್ರಿ ಅಧ್ಯಕ್ಷರ, ಬಹಳ ಜನರನ್ನ ಸೇರಿಸಿ ಮಾಡುವಂತ ಕೆಲಸ, ಸಾಹಿತ್ಯದ ಕೆಲಸ ಮಾಡಬೇಕು ಅಂತ ಹೇಳ್ತೀವಿ. ನನಗೇನು ಅನಿಸ್ತೈತಪ್ಪ ಅಂದ್ರ, ಬಹಳಷ್ಟು ಜನ ಅದನ್ನ ಕನ್ನಡದ ಬಗ್ಗೆ ಗೊತ್ತಿದ್ದು ಬಿಟ್ಟು ಹೋಗೈತಿ. ಮುಂದಿನ ಪೀಳಿಗೆಗೆ, ಮುಂದಿನ ಇನ್ನ ಈಗ ಹೇಳಿದ್ರೆ ಯುವಕರು ಗೊತ್ತಾಗಿಲ್ಲ ಅಂತೇಳಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಈಗ ಸೇರಿರುವಂತವ್ರು ಎಲ್ಲರೂ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ನಾನು ಇದೀಗ ಅಧ್ಯಕ್ಷನಾಗಿ ಎರಡು ತಿಂಗಳು ಆಗಿಲ್ಲ. ಮುಂಬರುವ ದಿನಕ್ಕ ಇಲ್ಲಿ ನಡೆಯುವಂತ ಸಾಹಿತ್ಯದ ತೇರನ್ನ ನಿಮ್ಮೆಲ್ಲರ, ಇಲ್ಲಿ ಸೇರುವಂತ ಹಿರಿಯರೆಲ್ಲರ, ಸಹೋದರಿಯರ, ಸಹೋದರ ಅವರೆಲ್ಲರ ಆಶೀರ್ವಾದದಿಂದ ಎಳೆಯುವಂತ ಕೆಲಸ ಮಾಡ್ತೀನಿ. ನೀವೆಲ್ಲರೂ ನನ್ನ ಜೊತೆಗೆ ಸಹಕಾರ ನೀಡಬೇಕಂತ ಮಾತನ್ನು ಹೇಳ್ತಾ.
ಕಾವ್ಯಗೋಷ್ಠಿ. ಈ ಒಂದು ಕಾವ್ಯಗೋಷ್ಠಿ ಇಡೀ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆದರು. ಎಲ್ಲ ಕಾರ್ಯಕ್ರಮಕ್ಕಿಂತಲೂ ವಿಶೇಷವಾದದ್ದು, ಗೌರವಿತವಾದದ್ದು ಕಾವ್ಯಗೋಷ್ಠಿ. ಅಂಥ ಕಾವ್ಯಗೋಷ್ಠಿಯನ್ನು ಸನ್ಮಾನ್ಯ ಅಧ್ಯಕ್ಷರು ನಮ್ಮೂರಲ್ಲಿ ಪ್ರಥಮವಾಗಿ ಶ್ರಾವಣ ಸಂಭ್ರಮದಲ್ಲಿ ಒಂದು ಗೋಷ್ಠಿಯನ್ನು ಅನಿಸು ಸಂಭ್ರಮಾಚರಣೆಯನ್ನು ಕೈಗೊಂಡದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಕಾವ್ಯಗೋಷ್ಠಿಯಲ್ಲಿ ಕವಿಗಳಲ್ಲಿ ಅನೇಕ ಭಾವನೆಗಳಿರುತ್ತವೆ. ಅನೇಕ ಭಾವನೆಗಳು ರಾಜ್ಯದಲ್ಲಿ ನಡೆಯುವಂಥ, ದೇಶದಲ್ಲಿ ನಡೆಯುವಂಥ, ಸಮಾಜದಲ್ಲಿ ನಡೆಯುವಂಥ ವಿಷಯಗಳನ್ನು ತಮ್ಮ ಮನೋಬಲದಿಂದ ಸಂಗ್ರಹಿಸಿ ಕಾವ್ಯ ಮುಖಾಂತರ ವ್ಯಕ್ತಪಡಿಸುವುದೇ ಕಾವ್ಯಗೋಷ್ಠಿ.
ಸಾಹಿತಿಗಳಾದ ಬುರಾನ್ ರುದ್ರಬಡಗಿ, ಅಲ್ಪಸಂಖ್ಯಾತ ಮುರಾರ್ಜಿ ಶಾಲೆಯ ಪ್ರಾಂಶುಪಾಲ ಕೆಮು ರಾಠೋಡ್, ಶರಣ ಚಿಂತಕಿ ಚೈತನ್ಯ ಮುದ್ದೇಬಿಹಾಳ್ ಕನ್ನಡ ನಾಡುನುಡಿಯ ಬಗ್ಗೆ ಮಾತನಾಡಿದರೆ, ಪ್ರಾಸ್ತಾವಿಕವಾಗಿ ವೈಎಚ್ ವಿಜಯಕರ್ ಮಾತನಾಡಿದರು. ಶ್ರಾವಣ ಕಾವ್ಯ ಸಂಭ್ರಮದಲ್ಲಿ ತಾಲೂಕಿನ ಹದಿನೈದು ಉದಯೋನ್ಮುಖ ಕವಿ ಕವಯಿತ್ರಿಯರು ತಮ್ಮ ಕವನ ವಾಚನವನ್ನ ಮಾಡಿದರು. ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದ ಕವಿಗಳಿಗೆ ಕಸಾಪದಿಂದ ಪ್ರಶಸ್ತಿ ಪತ್ರವನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ದತ್ತಿ ಸಂಚಾಲಕ ರಾಜಸಾಬ್ ಶಿವನಗುತ್ತಿ, ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆಯ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್, ಎನ್ಆರ್ ಮುಕೋಶಿ, ರಾಜುಗೌಡ ತುಂಬಗಿ, ಹುಸೇನ್ ಮುಲ್ಲಾ ಕಾಳಗಿ, ಪ್ರಕಾಶ್ ನರಗುಂದ್, ಸಿದ್ದನಗೌಡ ಬಿಜ್ಜೂರ್, ಪ್ರಶಾಂತ್ ಕಾಳೆ ಸೇರಿದಂತೆ ಯುವ ಕವಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಾರ್ಥನೆ ಸ್ವಾಗತ ಗೀತೆಯನ್ನ ನೇಹಾ ಭಾವಕಾನ, ಶಬಾನಾ ಮುಲ್ಲಾ ಸಂಗಡಿಗರು ಮಾಡಿದರೆ, ಸ್ವಾಗತವನ್ನ ಹನುಮಂತ ಕಟ್ಟಿಮನಿ ವಿದ್ಯಾರ್ಥಿನಿ, ನಿರೂಪಣೆಯನ್ನ ಧನೇಶ್ವರಿ ಪಡಶೆಟ್ಟಿ ವಿದ್ಯಾರ್ಥಿನಿ, ವಂದನಾರ್ಪಣೆಯನ್ನ ಸಿಮ್ರಾನ್ ಚಪ್ರಬಂದ್ ವಿದ್ಯಾರ್ಥಿನಿ ಮಾಡಿದರು.
ಮಸಾರಿ ಹೊಲದಲ್ಲಿ ಕೆಸರು ದಾಟಿ, ಮಸಾರಿ ಹೊಲದಲ್ಲಿ ಕೆಸರು ದಾಟಿ, ಹೆಜ್ಜೆಗೊಂದು ಪದವ ಕಟ್ಟಿ, ಹೆಜ್ಜೆಗೊಂದು ಪದವ ಕಟ್ಟಿ, ಮಯೂರ ಮೈಮುರಿದಂತೆ ಬರುತಿಹಳು, ಮಯೂರ ಮೈಮುರಿದಂತೆ ಬರುತಿಹಳು, ಉರಿ ಬಿಸಿಲಲ್ಲಿ ಬಯಸದೆ ಬಂದ ಮಳೆಯಂತೆ, ಉರಿ ಬಿಸಿಲಲ್ಲಿ ಬಯಸದೆ ಬಂದ ಮಳೆಯಂತೆ. ಬಡ ಒಕ್ಕಲಿಗನ ಒಡತಿ ಅಂದದ ಅರಸಿ, ಬಡ ಒಕ್ಕಲಿನ ಒಡತಿ ಅಂದದ ಅರಸಿ, ಮೂಗುತಿ ಮಿಂಚುತ್ತಿಹುದು ಕಾಲುಂಗುರ ನಾಚುತ್ತಿಹುದು, ಮೂಗುತಿ ಮಿಂಚುತ್ತಿಹುದು ಕಾಲುಂಗುರ ನಾಚುತ್ತಿಹುದು. ಸೇವಂತಿ ಸೂಜಿ ಮಲ್ಲಿಗೆ ಪೋಣಿಸಿದ ನಾಗರ ಜಡೆ, ಸೇವಂತಿ ಸೂಜಿ ಮಲ್ಲಿಗೆ ಪೋಣಿಸಿದ ನಾಗರ ಜಡೆ, ಮುತ್ತೈದೆ ನೀನೋ ಮನೆಯ ಸಿಂಗಾರ ನೀನು.
ಬದುಕ ಬಂಡಿ ಚಿಂತೆಯೊಳಗಿಳಿದು ಕಳೆಯುವೇಕೆ ಸುಖದ ಕೊಂಡಿ, ಚಿಂತೆಯೊಳಗಿಳಿದು ಕಳೆಯುವೇಕೆ ಸುಖದ ಕೊಂಡಿ.
ಕಾಲಚಕ್ರ ಸ್ವತಃ ಉರುಳುತ್ತಿರಲು, ಕಾಲಚಕ್ರ ಸ್ವತಃ ಉರುಳುತ್ತಿರಲು, ಬಂದಿದ್ದನ್ನು ಅನುಭವಿಸುತ್ತಿರಲು, ಬಂದಿದ್ದನ್ನು ಅನುಭವಿಸುತ್ತಿರಲು, ತೆರೆದಿಡಬೇಕು ಮನಸ್ಸಿನ ಒಡಲು, ತೆರೆದಿಡಬೇಕು ಮನಸ್ಸಿನ ಒಡಲು, ಕಾತರಿಸು ನೀ ಎಲ್ಲರೊಳೊಂದಾಗಿ ಬೆರೆಯಲು, ಕಾತರಿಸು ನೀ ಎಲ್ಲರೊಳೊಂದಾಗಿ ಬೆರೆಯಲು. ಹಿತವ ಬಯಸು ಜಗಕ್ಕೆ ಅಷ್ಟೇ ಸಾಕು, ಹಿತವ ಬಯಸು ಜಗಕ್ಕೆ ಅಷ್ಟೇ ಸಾಕು, ಸುಖದಿ ಬಾಳು ದುಃಖ.
ತವರೂರು. ಮಾನವೀಯತೆಯ ಮರೆತು ನಡೆದರು ಮನುಜರು. ಸ್ವಾರ್ಥದ ಆಸೆಗೆ ಭೂತಾಯಿಯು ಭೂತಾಯಿಯ ಗರ್ಭವ ಬಗೆದರು. ಮರಗಿಡಗಳ ಮಾರಣ ಹೋಮವ ಮಾಡಿದರು. ನಿಷ್ಕಾರುಣ್ಯದಿ ಗಿರಶಿಖರಗಳ ಒಡಲ ಕೊರೆದರು. ಕ್ಷಮೆಯಾದರಿತ್ರಿ ಕ್ಷಮಿಸುವುದೇ ಮರೆತು ಹೋದಳು. ಸದ್ಗುಣ ಸಂಪನ್ನೆ ಭೂರಮೆಯ ಸಹನೆ ಮೀರಿದಳು. ಒಡಲೊಳಗೆ ಗರ್ಜಿಸಿ ವಿಕೋಪವ ತೋರಿದಳು. ಗರ್ವದ ಮನುಜನ ಗರ್ವ ಭಂಗವ ಮಾಡಿದಳು. ಪ್ರಕೃತಿಯ ರೌದ್ರ ನರ್ತನ ಕಂಡು ನನ್ನೆದೆಯಲಿ ತಲ್ಲಣ. ಅದೆಷ್ಟು ರಹಸ್ಯಗಳಡಗಿದೆ ತನ್ನೊಡಲಲ್ಲಿ ನಾ ಕಾಣ.
ಕಲ್ಲನಾಗರ ಜೀವಂತ ನಾಗರ ಕಂಡರೆ ಹಾಲ ನೆರೆಯುವ ನಾವು, ಕಲ್ಲನಾಗರ ಜೀವಂತ ನಾಗರ ಕಂಡರೆ ಹಾಲ ನೆರೆಯುವ ನಾವು, ಕೆಣಕದೆ ಕಚ್ಚಲಾರದ ಹಾವಿನ ಗುಣ ರೂಢಿಸಿಕೊಳ್ಳುವುದೇ ಇಲ್ಲ. ಕೆಣಕದೆ ಕಚ್ಚಲಾರದಂತಹ ಹಾವಿನ ಗುಣ ರೂಢಿಸಿಕೊಳ್ಳುವುದೇ ಇಲ್ಲ. ಅದೇ ರೀತಿ ವಿಷದೊಂದಿಗೆ ಹುಟ್ಟಿದ ನಾಗ ಕಾರಣವಿಲ್ಲದೆ ಯಾರಿಗೂ ಕಚ್ಚಲ್ಲ. ವಿಷದೊಂದಿಗೆ ಹುಟ್ಟಿದ ನಾಗ ಕಾರಣವಿಲ್ಲದೆ ಯಾರಿಗೂ ಕಚ್ಚಲ್ಲ. ಕಚ್ಚಿಯೇ ಸಂಭ್ರಮಿಸುವ ನಾವು ಹಾವಿಗಿಂತಲೂ ವಿಷಕಾರಿಯಲ್ಲವೇ?
ಮನಸ್ಸು ತುಂಬಿದೆ ಹೊಸತನವ, ಶ್ರಾವಣದ ಶ್ರವಣ ಕೇಳಿದ ಮನಸ್ಸು ತುಂಬಿದೆ ಹೊಸತನವ. ಶ್ರಾವಣ ಮಾಸದ ನಂಟು ಭಕ್ತಿಯ ಪರಕಾಷ್ಠೆಗೆ ಒಂದು ನಂಟು. ಶ್ರಾವಣ ಮಾಸದ ನಂಟು ಭಕ್ತಿಯ ಪರಕಾಷ್ಠೆಗೆ ಒಂದು ನಂಟು. ಹಸಿರು ಸೀರೆಯನ್ನುಟ್ಟು, ಹಸಿರು ಸೀರೆಯನ್ನುಟ್ಟು, ಬಣ್ಣ ಬಣ್ಣಗಳ ಹೂತೊಟ್ಟು, ಬಣ್ಣ ಬಣ್ಣಗಳ ಹೂತೊಟ್ಟು, ಪ್ರಕೃತಿ ದೇವಿಯ ವೈಭವ ತೊಟ್ಟು, ಪ್ರಕೃತಿ ದೇವಿಯ ವೈಭವ ತೊಟ್ಟು, ಬಂತು ಬಂತು ಶ್ರಾವಣ ಬಂತು, ಬಂತು ಬಂತು ಶ್ರಾವಣ.
ಧಾರ ಅಜ್ಞಾನಿಗಳಿಗೆ ದಿವ್ಯಧಾರ, ಸುಜ್ಞಾನಿಗಳ ತುಂಬಿಹ ಸಾಗರ, ಸುಜ್ಞಾನಿಗಳ ತುಂಬಿಹ ಸಾಗರ, ನೋಡು ನಮ್ಮ ಶರಣರ ಸಂಘ. ಕಾದ ಕಬ್ಬಿಣಕ್ಕೆ ನೀರುಣಿಸಿದಂತೆ, ಕಾದ ಕಬ್ಬಿಣಕ್ಕೆ ನೀರುಣಿಸಿದಂತೆ, ಸ್ವಾತಿ ಮಳೆಗಾಗಿ ಚಿಪ್ಪು ಬಾಯ್ದೆರೆದಂತೆ, ಸ್ವಾತಿ ಮಳೆಗಾಗಿ ಚಿಪ್ಪು ಬಾಯ್ದೆರೆದಂತೆ, ಮುಂಗಾರು ಹನಿಗಾಗಿ ಭೂ ಒಡಲ ಎರೆ ಬೀಡಿನಂತೆ, ಮುಂಗಾರು ಹನಿಗಾಗಿ ಭೂ ಒಡಲ ಎರೆ ಬೀಡಿನಂತೆ, ನಿತ್ಯ ಜೀವನಕ್ಕೆ ದಾರಿದೀಪ ಶರಣರ ಜ್ಞಾನದ ಕಂತೆ.
ಕನ್ನಡಿಗರು.
ನಾವು ನಾಡಲ್ಲಿ ಕರುನಾಡ ಎಷ್ಟು ಶ್ರೇಷ್ಠ, ನಾವು ನಾಡಲ್ಲಿ ಕರುನಾಡ ಎಷ್ಟು ಶ್ರೇಷ್ಠ, ನಾಳೆ ನಾಡಲ್ಲಿ ಕರುನಾಡ ಎಷ್ಟು ಶ್ರೇಷ್ಠ, ಇಡೀ ವಿಶ್ವದಲ್ಲಿ ಕರ್ನಾಟಕ ಎಷ್ಟು ವಿಶಿಷ್ಟ, ಇಡೀ ವಿಶ್ವದಲ್ಲಿ ಕರ್ನಾಟಕ ಎಷ್ಟು ವಿಶಿಷ್ಟ. ಪರಸ್ಪರ ಜನರಲ್ಲಿ ಏನದು ವಿಶ್ವಾಸ, ಪರಸ್ಪರ ಜನರಲ್ಲಿ ಏನದು ವಿಶ್ವಾಸ, ಸತ್ಯ ಅಹಿಂಸೆ ಏನದು ಹವ್ಯಾಸ.
ನಗುತ ಬಂತು ಶ್ರಾವಣ, ಜಗದ ತುಂಬ ಚಿಗುರು ಬಿರಿದು ನಗುತ ಬಂತು ಶ್ರಾವಣ. ವರ್ಷ ಋತು ಭುವಿಗೆ ಬಂದು ಮಳೆಯ ನೀಡಿದ ಕಾರಣ, ವರ್ಷ ಋತು ಭುವಿಗೆ ಬಂದು ಮಳೆಯ ನೀಡಿದ ಕಾರಣ. ಆಷಾಢದ ಕಾರ್ಮೋಡ ಕರಗಿಸುತ್ತ ನವಜೋಡಿಯ ವಿರಹವ ಮರೆಸುತ್ತ, ಆಷಾಢದ ಕಾರ್ಮೋಡ ಕರಗಿಸುತ್ತ ನವಜೋಡಿಯ ವಿರಹವ ಮರೆಸುತ್ತ, ಹಬ್ಬಗಳ ಸಾಲು ಹೊರತ ಜನರ ಮನಕ್ಕೆ ಸಂತಸವ ನೀಡುತ್ತ, ಹಬ್ಬಗಳ ಸಾಲು ಹೊರುತ ಜನರ ಮನಕ್ಕೆ ಸಂತಸವ ನೀಡುತ್ತ ಮತ್ತೆ ಬಂತು ಶ್ರಾವಣ. ಪಂಚಮಿಯ ಹಬ್ಬಕ್ಕೆ ತವರು ಮನೆಯ ಸೀರೆ, ಸಹೋದರರ ಜೊತೆ ಹಾಲೆರೆದು ಹರಸುವಳು ನೀರೆ. ಪಂಚಮಿಯ ಹಬ್ಬಕ್ಕೆ ತವರು ಮನೆಯ ಸೀರೆ, ಸಹೋದರರ ಜೊತೆ ಹಾಲೆರೆದು ಹರಸುವಳು ನೀರೆ. ಶುಕ್ರವಾರದಿ ವರಮಹಾಲಕ್ಷ್ಮಿಯ ಪೂಜೆ ಆರಾಧನೆ.
ತೆರೆಯಲಾಗದು, ಇಸ್ರೋ ಯಾನ ನಿಲ್ಲಿಸಲಾಗದು. ಬಿಟ್ಟ ಬಾಣ ಸಾಗುವುದು ಲೋಕಲೋಕಗಳ ಆಚೆ, ಬಿಟ್ಟ ಬಾಣ ಸಾಗುವುದು ಲೋಕಲೋಕಗಳ ಆಚೆ, ಇಸ್ರೋ ಯಾನ ಸಾಗುವುದು ಬಾಹ್ಯಾಕಾಶಗಳ ಆಚೆ. ಸರ್ಪಬಾಣಕ್ಕೆ ಗರುಡ ಬಾಣವೇ ಬೇಕು, ಸರ್ಪಬಾಣಕ್ಕೆ ಗರುಡ ಬಾಣವೇ ಬೇಕು, ಸೂರ್ಯ ಚಂದ್ರ ಮಂಗಳ ಯಾನಕ್ಕೆ ಇಸ್ರೋ ಉಪಗ್ರಹಗಳೇ ಬೇಕು. ನೀರಿನಲ್ಲಿ ನೀರಿನ ಬಿಂಬ ನೋಡಿ ಅದಕ್ಕೆ ಗುರಿ ತಾಗಿಸಿದ.
ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ. ಅವನ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ. ಅವನ ಬಾಯಿ ದೊಡ್ಡ ಬಾಯಿ, ಗುಳುಂ ಗುಳುಂ ಅಂತ ನುಂಗೇ ನುಂಗ್ತಾನ. ಇವನ ಬಾಯಿ ಅಂತರೂ ಬೊಂಬಾಯಿ, ಒಂದೇ ಏಟಿಗೆ ಗುಳುಂ ಅಂತ ನುಂಗಿ ಬಿಡ್ತಾನ. ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ. ಅವನ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವನ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ. ಅವ ರೈಲಿಗೆ ಹಾಕೋ ಕಲ್ಲಿದ್ದಲೇ ನುಂಗ್ಯಾನ, ಇವ ದನ ಕರ ತಿನ್ನೋ ಮೇವನ ತಿಂದಾನ. ಅವ ತರಂಗಗಳನ್ನ ಹಿಡಿದು ತಿಂದಾನ, ಬಾಯಿ ಬಡಕ ಬಾಯಾಗ ಬಾಯಂದ ಬಾಂಡ್ ಹಾಕೊಂಡು ಮೆರೆದು ಬಿಟ್ಟಾನ. ಅವನು ನುಂಗಣ್ಣ, ಇವನು ನುಂಗಣ್ಣ, ಇಬ್ರು ನುಂಗಣ್ಣಗಳು ಸಂಗಣ್ಣ. ಅವಂಗ ಅಧಿಕಾರ ಸಿಕ್ಕಾಗ ಅವ ನುಂಗ್ತಾನ, ಇವಂಗ ಅಧಿಕಾರ ಸಿಕ್ಕಾಗ ಇವ ನುಂಗ್ತಾನ. ಅವಂಗ ಅಧಿಕಾರ ಸಿಕ್ಕಾಗ ಇವಂಗ ಜೈಲು, ಇವಂಗ ಅಧಿಕಾರ ಸಿಕ್ಕಾಗ ಅವಂಗ ಜೈಲು.
ಕವಿದ ಕತ್ತಲೆಯ ಕಳೆಯಬಾರದೇಕೆ, ಕವಿದ ಕತ್ತಲೆಯ ಕಳೆಯಬಾರದೇಕೆ.
ಆಶಾ ಗೋಪುರ ಕಟ್ಟಿದ ತಂದೆ ತಾಯಿಗೆ ನಿರಾಸೆಯ ಪಾತಾಳಕ್ಕೆ ಏಕೆ ದೂಡುವಿರಿ? ನೀತಿ ನಿಯಮ ನಿರ್ಬಂಧದ ಸಂಗದಿ ಆಸೆಯ ಚಿಗುರು ಚಿಮ್ಮಿಸಬಾರದೇಕೆ? ನೀವು ಆಸೆಯ ಚಿಗುರು ಚಿಮ್ಮಿಸಬಾರದೇಕೆ? ಅಸೂಯೆ ದ್ವೇಷದ ಕಿಡಿ ಕಟ್ಟಿಕೊಂಡು ಭುವಿಯಲ್ಲಿ ಕೆಂಡದ ಕಾಳಗ ಏಕೆ ಮಾಡುವಿರಿ? ಭುವಿಯಲ್ಲಿ ಆಗಿ ಮತಿಯಲ್ಲಿ ಮಂದಾಗ್ನಿ ಏಕೆ ಉರಿಸುವಿರಿ? ಕುಶಲಮತಿಗಳಾಗಿ ತನುಮನದಿ ತಂಗಾಳಿ ಸೂಸುತ್ತಾ ಸುತ್ತಲೂ ಸೊಂಪಾಗಿರಿಸಬಾರದೇಕೆ? ನೀವು ಸುತ್ತಲೂ ಸೊಂಪಾಗಿರಿಸಬಾರದೇಕೆ?
ನನ್ನೊಳಗೆ ಮದ ಮೋಹ ಮೂಡಿಸಿ ಮೃಗವಾಗಿಸುವೆ, ನನ್ನೊಳಗೆ ಮದ ಮೋಹ ಮೂಡಿಸಿ ಮೃಗವಾಗಿಸುವೆ. ಕೆಲವೊಮ್ಮೆ ಅವುಗೆ ಪೆಟ್ಟು ಬೀಳಿಸಿ ಏ ಸಂತನಾಗಿಸುವೆ, ಕೆಲವೊಮ್ಮೆ ಅವಕ್ಕೆ ಪೆಟ್ಟು ಬೀಳಿಸಿ ಸಾದಾ ಸಂತನಾಗಿಸುವೆ. ನಾ ಮೆರೆಯಬೇಕೆಂದರೆ ನನ್ನ ಸಾಧಕನಾಗಿಸುವೆ, ನಾ ಮೆರೆಯಬೇಕೆಂದರೆ ನನ್ನ ಸಾಧಕನಾಗಿಸುವೆ. ನಾ ಕೊರಗಬೇಕೆಂದರೆ ನನ್ನ ಬಾಧಕನಾಗಿಸುವೆ, ನಾ ಕೊರಗಬೇಕೆಂದರೆ ನನ್ನ ಬಾಧಕನಾಗಿಸುವೆ.
ನಾನಾದೆ ಅತಿಥಿ, ನಾ ಹುಟ್ಟಿ ಬೆಳೆದ ಮನೆಗೆ ನಾನಾದೆ ಅತಿಥಿ. ಸರ್ವಸ್ವವೆಲ್ಲವೂ ನನ್ನದೆಂಬ ಭಾವ, ಸರ್ವಸ್ವವೆಲ್ಲವೂ ನನ್ನದೆಂಬ ಭಾವ ನಶಿಸಿತು ಇನ್ನೊಬ್ಬ ಅತಿಥಿ ಮನೆಗೆ ಬಂದಾಗ. ಬಯಸಿದ ಬಯಸಿದೂಟವ ಬೇಡ ಅಂದ್ರು ಪ್ರೀತಿಯಿಂದ ಉಣಿಸಿದರಂದು, ಬಯಸಿದೂಟವ ಬೇಡ ಅಂದ್ರು ಪ್ರೀತಿಯಿಂದ ಉಣಿಸಿದರಂದು. ಸಿಕ್ಕಿದೂಟವ ಒಪ್ಪಿ, ಸಿಕ್ಕಿದೂಟವ ಒಪ್ಪಿ ಬಾಯಿ ಮುಚ್ಚಿ ತಿನ್ನಬೇಕು ಎಂದು, ಸಿಕ್ಕಿದೂಟವ ಒಪ್ಪಿ ಬಾಯಿ ಮುಚ್ಚಿ ತಿನ್ನಬೇಕು.
ಪತಿಯ ಮನೆ ಶಿವನ ಸ್ವರೂಪದ ಪತಿಯ ಮನೆ, ತಾಯಿ ರೂಪದ ಅತ್ತೆಯ ಮನೆ, ತಾಯಿ ರೂಪದ ಅತ್ತೆಯ ಮನೆ, ತಂದೆ ರೂಪದ ಮಾವನ ಮನೆ, ತಂದೆ ರೂಪದ ಮಾವನ ಮನೆ, ಅವಿಭಕ್ತ ಕುಟುಂಬದ ಸುಂದರ ಮನೆ, ಅವಿಭಕ್ತ ಕುಟುಂಬದ ಸುಂದರ ಮನೆ, ಮನೆ ಮನೆ ನನ್ನ ಮನೆ ನನ್ನ ಗಂಡನ ಮನೆ, ಮನೆ ಮನೆ ನನ್ನ ಮನೆ ನನ್ನ ಗಂಡನ.
ಅಪ್ಪನೆಂದರೆ ಭಾರವು ಹೊತ್ತು ಬೀಳದಂಗ ಸಾಗಿಸುವ ಬಂಡಿಯ ಕೀಲು. ಅಪ್ಪನೆಂದರೆ ಭಾರವು ಹೊತ್ತು ಬೀಳದಂಗ ಸಾಗಿಸುವ ಬಂಡಿಯ ಕೀಲು, ಕೂರಿಗೆಯ ದಿಂಡಿಗೆ ಬೀಳದಂಗ ಜಡಿದಿರುವ ಹಿಂಗೀಲು, ಕೂಡಿ ಕೂರಿಗೆಯ ದಿಂಡಿಗೆ ಬೀಳದಂಗ ಜಡಿದಿರುವ ಹಿಂಗೀಲು, ವಾರಕ್ಕೊಮ್ಮೆ ಸಂತಿ ಮಾಡಿದ ಕೈಚೀಲವನ್ನ ಹೊತ್ತು ತಂದ ಕೈಚೀಲು.
ಜಗವು ಹೊಸ ಹುರುಪು ಹೊಸ ಚೈತನ್ಯದಲ್ಲಿ ಹಾತೊರೆದಿದೆ ನವ ಮನ್ವಂತರಕ್ಕೆ. ಹೊಸ ಹುರುಪು ಹೊಸ ಚೈತನ್ಯದಲ್ಲಿ ಹಾತೊರೆದಿದೆ ನವ ಮನ್ವಂತರಕ್ಕೆ. ವರ್ಷ ಋತುವಿನ ಉಕ್ಕುವ ಹರ್ಷಧಾರೆಯಲ್ಲಿ ನೆನೆಯುತ್ತ, ವರ್ಷ ಋತುವಿನ ಉಕ್ಕುವ ಹರ್ಷಧಾರೆಯಲ್ಲಿ ನೆನೆಯುತ್ತ, ಹೊಸ ಕನಸುಗಳ ತುಂತುರುವು ಮಾಸಾಧಿಪತಿಯ ಸ್ವಾಗತಿಸಿದೆ. ಹೊಸ ಕನಸುಗಳ ತುಂತುರುವು ಮಾಸಾಧಿಪತಿಯ ಸ್ವಾಗತಿಸಿದೆ. ಎಲ್ಲೆಲ್ಲೂ ತಳಿರು ತೋರಣ ಶೃಂಗಾರ, ತುಂಬಿದೆ ಭಕ್ತಿ ಪೂಜೆಗಳ ಓಂಕಾರ. ಎಲ್ಲೆಲ್ಲೂ ತಳಿರು ತೋರಣ ಶೃಂಗಾರ, ತುಂಬಿದೆ ಭಕ್ತಿ ಪೂಜೆಗಳ ಓಂಕಾರ. ಪ್ರತಿಧ್ವನಿಸುತ್ತಿದೆ ಘಂಟೆ ಜಾಗಟೆ ಶಂಖನಾದಗಳ ಝೇಂಕಾರ.